ನಮಸ್ಕಾರ. ಈಗ ತಾನೇ not out cinema ನೋಡ್ಕೊಂಡ್ ಬಂದ್ವಿ. ನಾನು ನನ್ನ ಫ್ಯಾಮಿಲಿ ಬಂದಿದ್ವಿ. ಭಾಳ ಒಳ್ಳೆ ಸಿನಿಮಾ, ಅದ್ರಲ್ಲಿ ಎರಡು ಮಾತಿಲ್ಲ, ಭಾಳ ಅದ್ಭುತ ಸಿನಿಮಾ. ಈ ಸಿನಿಮಾ ಕತೆ ಆಗಿರ್ಬೋದು, ಆ್ಯಕ್ಟಿಂಗ್ ಆಗಿರ್ಬೋದು, ಮತ್ತು ಟೆಕ್ನಿಕಲ್ ವರ್ಕ್ ಆಗಿರ್ಬೋದು, ಅದನ್ನು ಸ್ಕ್ರೀನ್ ಪ್ಲೇ ಆಗಿರ್ಬೋದು, ಭಾಳ ಗ್ರಿಪ್ಪಿಂಗ್ ಆಗಿ ಭಾಳ ಅದ್ಭುತವಾಗಿ ಮಾಡಿದೆ ತಂಡ, not out ತಂಡ. ನನಗೆ ಅಂಬರೀಷ್ ಅವ್ರು ಏಳು ವರ್ಷದಿಂದ ಪರಿಚಯ, ಏಳು ವರ್ಷದಿಂದ ಪರಿಚಯ. ಅವರಿಗೆ ಸ್ಕ್ರಿಪ್ಟ್ಸ್ ಬಗ್ಗೆ, ಕತೆ ಬಗ್ಗೆ, ಬರಹಗಾರರು ಬೆಳಿಬೇಕು, ಚಿತ್ರರಂಗ ಬೆಳಿಬೇಕು ಅಂದರೆ ಬರಹಗಾರರಿಂದ ಅನ್ನೋ ಕಾರಣಕ್ಕೆ ನಾವು ಎಷ್ಟೋ ಜೊತೆ ಕೆಲಸ ಮಾಡಿದ್ದೀವಿ. ಅವರಲ್ಲಿ ಅದ್ಭುತ ಟ್ಯಾಲೆಂಟ್ ಇತ್ತು ಅಂತ ನನ್ಗೆ ಗೊತ್ತಿತ್ತು. ಈ ಸಿನಿಮಾ ಭಾಳ ಚೆನ್ನಾಗಿದೆ. ಈ ಸಿನಿಮಾ, ಇಂಥ ಸಿನಿಮಾಗಳೇ ಕನ್ನಡ ಸಿನಿಮಾ ರಂಗಕ್ಕೆ ಬರಬೇಕು. ಇಂಥ ಸಿನಿಮಾ ಭಾಳ ಮುಖ್ಯವಾಗಿ ಗೆಲ್ಲಬೇಕು. ಹಾಗೆ ನನಗೆ ಅಜಯು ಪರಿಚಯ. ಅಜಯು ಭಾಳ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದರೆ, ಆ ಪಾತ್ರ ತಕ್ಕಂತೆ ಅವ್ರು ಕ್ಯಾಸ್ಟಿಂಗ್ ಮಾಡಿ ಅದ್ರ ತಕ್ಕಂತೆ ರೂಪಿಸಿದರೆ. ಅದು ನನಗೆ ಅವರು ಭಾಳ ಇಂಟೆಲಿಜೆಂಟ್ ಪರ್ಸನ್ ಅಜಯ್. ಬರೀ ಒಂದು ಆ್ಯಕ್ಟಿಂಗ್ ಅಷ್ಟೇ ಅಲ್ಲದೆ ಒಳ್ಳೆ ವಿಚಾರ ಇದೆ. ನನಗೆ ಭಾಳ ಸಂತೋಷ ಹೊಸಬ್ರು ಇಂಥ ಸಿನಿಮಾ ರಂಗಕ್ಕೆ ಬರಬೇಕು. ನನಗೆ ಈ ಥರ ರೈಟಿಂಗು, ಈ ಥರ ಟೆಕ್ನಿಕಲ್ ವರ್ಕು, ಈ ಥರ ಕ್ಲೈಮ್ಯಾಕ್ಸು, ನನಗೆ ಇನ್ನೊಂದು ಅಂಬರೀಷ್ ಅವರು ಒಂದು ಹೊಸ ಒಂದು ಯೋಚನೆ ತಂದಿದ್ದಾರೆ. ಅವ್ರು ಏನಂದರೆ, ಫಸ್ಟ್ ಹಾಫ್ ನಿಮ್ಗೆ ಇಷ್ಟ ಆದರೆ ಸೆಕೆಂಡ್ ಹಾಫ್ ನೀವು ತಗೊಳ್ಳಿ ಅನ್ನೋ ಒಂದು ಕಾನ್ಸೆಪ್ಟ್ ತೊಗೊಂಡ್ರು. ಸೆಕೆಂಡ್ ಹಾಫ್ ನೀವು ಪರ್ಚೇಸ್ ಮಾಡಿ ನೋಡಿ ಅಂತ ಸಿಂಗಲ್ ಸ್ಕ್ರೀನ್ಸಲ್ಲಿ ಭಾಳ ಒಳ್ಳೆ concept, creative concept. First half ಅದ್ಭುತವಾಗಿದೆ, ಸೆಕೆಂಡ್ ಹಾಫು ಭಾಳ ಚೆನ್ನಾಗಿದೆ, ಕ್ಲೈಮ್ಯಾಕ್ಸು ಭಾಳ ಚೆನ್ನಾಗಿದೆ. Very good cinema. ಇಂಥ ಸಿನಿಮಾಗಳು ಬರಬೇಕು, ಇಂಥ ಸಿನಿಮಾಗಳು ಗೆಲ್ಲಬೇಕು. ಇಂಥ ಸಿನಿಮಾ ಗೆದ್ರೇ ಚಿತ್ರರಂಗ ಗೆಲ್ಲಬೇಕು. ಚಿತ್ರರಂಗ ಇಂಥ ಒಂದು not out ಅಂತ ಸಿನಿಮಾಗಳು ಗೆಲ್ಲಬೇಕು. Was very happy. Ambareesh ಭಾಳ ಸಂತೋಷ. ರಚನಾ ಅವರು ಭಾಳ ಚೆನ್ನಾಗಿ ಮಾಡಿದ್ದಾರೆ, ಭಾಳ ಚೆನ್ನಾಗಿ ಮಾಡಿದ್ದಾರೆ. ಅಜಯ್ ನನ್ನ ನನ್ನ ಸ್ನೇಹಿತ, ನನ್ನ ತಮ್ಮ ಥರ ಭಾಳ ಚೆನ್ನಾಗಿ ಮಾಡಿದ್ದಾರೆ. It's a very good cinema. Not out ನೋಡಿ, not out ಗೆಲ್ಲಿ. ಜೈ ಕರ್ನಾಟಕ.
ಹಾಯ್, ಎಲ್ಲರಿಗೂ ನಮಸ್ಕಾರ. ಮೊದಲದಾಗಿ ಅಂಬರೀಷ್ಗೆ ನಾನು ಕಂಗ್ರಾಟ್ಸ್ ಹೇಳ್ತೀನಿ. ಅವರು ಒಂದು ಮಾತು ಹೇಳಿದ್ರು, first half free, second half ನೀವು ದುಡ್ಡು ಕೊಟ್ಟು ನೋಡ್ಬೇಕಂತ ಹೇಳ್ಬಿಟ್ಟು. ಹಾಗೇನೇ ಇದೆ movie. ನನಗೆ ಆ್ಯಂಬುಲೆನ್ಸ್ ಡ್ರೈವರ್ಸ್ ಅಂದರೆ ತುಂಬಾ ಇಷ್ಟ. ಅವ್ರ ಬಗ್ಗೆ ತುಂಬ ರಿಸರ್ಚ್ ಮಾಡಿದ್ದೆ. ಕೊರೋನಾ ಟೈಮಲ್ಲಿ ಅವರ ಸಹಾಯನ ಯಾರೂ ಮರೆಯೋಕ್ಕಾಗಲ್ಲ. ಅವರನ್ನ ಇಟ್ಕೊಂಡು, ಆ ಒಂದು ಥಾಟ್ ಇಟ್ಕೊಂಡು ಈ ಮೂವಿನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನನ್ನ ಡಾರ್ಲಿಂಗ್ ಸ್ನೇಕ್ನಾಗ ಇಲ್ಲೇ ಇದ್ದಾರೆ. Movie snake snake Seena okay. Movie ಎಲ್ಲೂ ಕೂಡ ನಿಮಗೆ ಬೋರ್ ಆಗಲ್ಲ, ತುಂಬ ಎಂಗೇಜಿಂಗ್ ಆಗಿದೆ. ಅಜಯ್ ಅವರ ಮೊದಲು movie ನಾನು ನೋಡಿದ್ದೆ, ಇದು ಎರಡನೇ movie ಅವರದ್ದು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ನಮ್ಮ ಹೀರೋಯಿನ್ ಯಾವಾಗಲೂ ಪಾತ್ರರಸ ಹಿಂಗೆ ನಾವು, ಯಾಕಂದರೆ ಅವರನ್ನ ಎಲ್ಲ ಎಲ್ಲ ಮೂವಿಯಲ್ಲಿ ನಾವು ನೋಡ್ತಿದ್ದೀವಿ. ಹಾಗೆ ಅಂಬರೀಷ್ ನನ್ನನ್ನು ಇಂಡಸ್ಟ್ರಿ ಕರ್ಕೊಂಡ್ಬಂದವರು. ಅವರೆಲ್ಲ ಮೂವಿಯಲ್ಲೂ ಏನೋ ಒಂದು ಹೊಸತನ ಇರುತ್ತೆ, ಹೋಪ್ ಆಗಿರ್ಬೋದು.
ನನ್ನ ಬಗ್ಗೆ ಹೇಳು, ನನ್ನ ಬಗ್ಗೆ ಹೇಳು.
ನೀವೇ ಗಟ್ಟಿ ಅಲ್ಲಲ್ಲ, ನೀವೇ ನಿನ್ ಬಗ್ಗೆ ಇಡೀ ಕರ್ನಾಟಕ ಗೊತ್ತು, ನಾನು ಏನು ಹೇಳೋಕ್ಕಾಗಲ್ಲ. ಬಟ್ ಕಾಮಿಡಿ ಪಂಚಿಂಗ್ ಟೈಮಿಂಗ್ಸ್ ಎಲ್ಲ ಇದೆಯಲ್ಲ, ತುಂಬಾನೇ ಚೆನ್ನಾಗಿದೆ. ನಿಜವಾಗ್ಲೂ ಒನ್ ಟೈಮ್ ನಿಮಗೆ ಏನು ಕೂಡ ಲಾಸ್ ಇಲ್ಲ, ತುಂಬ ಎಂಜಾಯ್ ಮಾಡುತ್ತೆ movie. ಎಲ್ಲರೂ ನೋಡಿ ಆ್ಯಂಡ್ ನಮ್ಮ not out ಮೂವಿನ ಗೆಲ್ಸ್ಕೊಡಿ. Thank you, thank you very much.
ನೀವು ನಿಂತ್ಕೊಂತೀರಲ್ವಾ, ಯಾರು ಫ್ರೇಮ್ ಇರಲ್ಲ, ಇವ್ರು ಮಾತಾಡ್ತಾರೆ ಫ್ರೇಮಲ್ಲಿ.
ಎಲ್ರಿಗೂ ನಮಸ್ಕಾರ. ಸೊ ಎಷ್ಟೊಂದು ಜನ ನಾವು ಹೇಳ್ತಾ ಇರ್ತೀವಿ ಕನ್ನಡದಲ್ಲಿ ಒಳ್ಳೆ ಸಿನಿಮಾ ಬರ್ತಾ ಇಲ್ಲ ಅಂತ. ಬಟ್ ಖಂಡಿತವಾಗ್ಲೂ ಈ ಸಿನಿಮಾ ನೋಡಿದ್ರೆ ನೀವು ಆ ಮಾತನ್ನ ವಾಪಸ್ ತಗೊಂತೀರಾ ಅಂತ ಹೇಳ್ಬೋದು. ಯಾಕೆಂತಂದ್ರೆ ಯೂಶಲಿ ತುಂಬಾ ನಾರ್ಮಲ್ ಆಗಿರುವಂತ ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡು ಮತ್ತೆ ಲವ್ ಸ್ಟೋರಿ ಇಲ್ಲಾಂದ್ರೆ ಆಕ್ಷನ್ ಸಿನಿಮಾ ನೋಡ್ತಾ ಇರ್ತೀವಿ. ಎಷ್ಟೊಂದು ಜನ ಮೆಸೇಜ್ ಓರಿಯೆಂಟೆಡ್ ಸಿನಿಮಾಗೆ ವೇಟ್ ಮಾಡ್ತಾ ಇರ್ತಾರೆ. ಸೊ ಅಂಥ ಒಂದು ಕ್ಯಾಟಗರಿಯಲ್ಲಿ ನಿಂತ್ಕೊಳ್ಳೋದು not out. And ಎಲ್ಲಾ ಕ್ಯಾರೆಕ್ಟರ್ಸ್ ಮಾತ್ರ ಸೂಪರ್ ಫ್ಯಾಂಟಾಸ್ಟಿಕ್ ಆಗಿ ಕ್ಯಾರೆಕ್ಟರೈಸೇಷನ್ ಮಾಡಿದ್ದಾರೆ ಡೈರೆಕ್ಟರ್ ಅವರು ಅಂಬರೀಶ್ ಅವರು. ಅಂಡ್ ಡಿ ಒ ಪಿ ಹಾಲೇಶ್ ಅವರು ನನ್ನ ಫ್ರೆಂಡ್. ಅಜಯ್ ಅವರಾಗಿರ್ಬೋದು, ರಚನಾ ಮತ್ತೆ ರವಿ ಅವರು, ಗೋಪಾಲ್ ಅವರು ಮತ್ತೆ ಕಾಕ್ರೋಚ್ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಸೊ ಎಲ್ಲರೂ ಸಿನಿಮಾನ ಥಿಯೇಟ್ರಲ್ಲಿ ನೋಡಿ. ಅಂಡ್ ಖಂಡಿತವಾಗ್ಲೂ ಆ ದುಡ್ಡು ಏನ್ ಕೊಡ್ತೀವಿ ಟಿಕೆಟ್ಗೆ ಅದು ಮೋಸ ಆಗೋದೇ ಇಲ್ಲ. ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ಮಾತ್ರ ನಾನು ನಿಜವಾಗ್ಲೂ ಅನ್ಕೊಂಡೇ ಇರ್ಲಿಲ್ಲ ಈ ತರ ಕ್ಲೈಮ್ಯಾಕ್ಸ್ ಇರುತ್ತೆ ಅಂತ. So very different climax and all the very best Not Out.
ನೀವು ಮಾತಾಡಿ, ನಿಮ್ಗೆ ಕಾಣಲ್ಲ ಅಲ್ಲಿ ಆರಾಮ.
ನಾವು ಜೈ ಬಾತ್ ಕರೆಂಗೆ ಹೇಳು.
ಆಕ್ಷನ್ ಹೇಳಿದ್ದಾರೆ.
ಆಕ್ಷನ್.
ಆಕ್ಚುಲಿ ಅಂಬರೀಷ್ ಅವರು ನಮ್ಮ ಸ್ನೇಹಿತರು, ನಮ್ಮ ಟೀಮಲ್ಲಿ ಇದ್ರು. ರಾಜ್ ಕಪ್ಪಲ್ಲಿ ಒಂದೇ ಟೀಮಲ್ಲಿ ಆಡಿದ್ವಿ. ಆ, ಖುಷಿ ಆಗುತ್ತೆ ನಿಜವಾಗ್ಲೂ ಈ ರೀತಿ. ಆಕ್ಚುಲಿ ನಮಗೆ ದುಬೈಯಲ್ಲಿ ಮೋಸ್ಟ್ಲಿ ಆ ಟ್ರೈಲರ್ ತೋರಿಸಿದ್ರು ದುಬೈಯಲ್ಲಿ, ತುಂಬ ಚೆನ್ನಾಗಿದೆ. ಟ್ರೈಲರ್ ನೋಡೋದಕ್ಕೂ ಸಿನಿಮಾಕ್ಕೂ ತುಂಬಾನೇ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಆ ಟ್ರೈಲರಲ್ಲಿ ಕ್ಯೂರಿಯಾಸಿಟಿ ಇತ್ತು, ಏನಿರ್ಬೋದು ಏನಿರ್ಬೋದು ಅಂತ. ಆ ಎಕ್ಸ್ಪೆಕ್ಟೇಷನ್ ನಿಜವಾಗ್ಲೂ ತುಂಬ ಮೀರಿಸಿದ್ದಾರೆ. ಚೆನ್ನಾಗಿದೆ. ಈ ಟೈಮಲ್ಲಿ ಕನ್ನಡಗೆ ಒಂದು ಬೇಕಿತ್ತು ಒಂದು ಯೂನಿಕ್ ಕಾನ್ಸೆಪ್ಟು. ತುಂಬ ಜನ ಹೇಳ್ತಾರೆ ನಮ್ಮಲ್ಲಿ ಕಂಟೆಂಟ್ ಇರಲ್ಲ, ಕಂಟೆಂಟ್ ಓರಿಯೆಂಟೆಡ್ ಇರಲ್ಲ ಅಂತ. ಬಟ್ ಹಾರ್ಟ್ಲಿ ಹೇಳ್ತೀನಿ, ಆ, ಅಂಬರೀಷ್ ಅವರು ನಿಜವಾಗ್ಲೂ ಒಂದು ಒಳ್ಳೆ ಕಂಟೆಂಟ್ ಮಾಡಿದ್ದಾರೆ. ಆಮೇಲೆ ಅದೇ ರೀತಿ ಎಲ್ಲ ಪಾತ್ರದವರು ಅಷ್ಟೇ ಸೂಪರ್ಬ್ ಕ್ಯಾರೆಕ್ಟರ್ಸು. ನಮ್ಮ ಕೊಕ್ಕರೆ ಸರು ಇರ್ಬೋದು, ಎಲ್ಲಾನು ತುಂಬ ಚೆನ್ನಾಗಿದೆ. ಒಳ್ಳೇದಾಗ್ಲಿ, ಇಡೀ ಟೀಮಿಗೆ ಒಳ್ಳೇದಾಗ್ಲಿ. ಆಮೇಲೆ ಒಂದೇ ಕೇಳ್ಕೊಳ್ಳೋದು, ಕನ್ನಡ ಜನತೆ ಒಳ್ಳೆ ಸಿನಿಮಾನ ಯಾವತ್ತೂ ಕೈ ಬಿಡೋದಿಲ್ಲ. ಆ ರೀತಿ ಈ ಒಂದು ಆ, ಚಿತ್ರನ ಆ, ಕೈ ಹಿಡಿದು ಬೆಳೆಸ್ಬೇಕು ಅಂತ ಕೇಳ್ಕೊತೀನಿ. ಜೈ ಹಿಂದ್, ಜೈ Karnataka.
Thank you sir, thank you, thank you so much.
ಎಲ್ರಿಗೂ ನಮಸ್ಕಾರ. Not out cinema cinema entire ಕತೆನೂ ಹಾಗೆ ಇದೆ not out ಅಂತ. ಆ, ನಮ್ಮ ಬಾಕ್ಸ್ ಆಫೀಸ್ ಹಂಗೆ not out ತರ ಹೊಡಿತಾನೆ ಇರಲಿ ಸರ್ ಬಾಕ್ಸ್ ಆಫೀಸಲ್ಲಿ.
Thank you sir.
So ಎಲ್ಲ ಕ್ಯಾರೆಕ್ಟ್ರು ಒಂದು ಕಂಟೆಂಟ್ ಓರಿಯೆಂಟೆಡ್ ಕ್ಯಾರೆಕ್ಟರ್, ಯಾರ್ದು ಸುಮ್ಮನೆ ಬಂದೋಗುವಂಥ ಕ್ಯಾರೆಕ್ಟರ್ ಅಲ್ಲ. ಆ್ಯಂಡ್ ಎಸ್ಪೆಷಲಿ ನನ್ನ ಆತ್ಮೀಯ ಗೆಳೆಯ ಸಲ್ಮಾನು, ಆ, ಇನ್ಮೇಲೆ ಸಲ್ಮಾನ್ ಅಲ್ಲ ಕೊಕ್ರೆ ಅಂತ ಫೇಮಸ್ ಆಗುತ್ತೆ ನನ್ಗೆ ಗೊತ್ತು.
Thank you, thank you,
ನನಗೆ ಅದ್ಭುತವಾಗಿ ಸಿನಿಮಾನ ಕಟ್ಕೊಟ್ಟಿದ್ದಾರೆ ಸರ್.
thank you, thank you, thank you,
ಆ್ಯಂಡ್ ಅವರ ಪ್ರೀವಿಯಸ್ ಸಿನಿಮಾ ಓಪು ನಾನು ನೋಡಿದ್ದೀನಿ, ಸಿನಿಮಾ ಅದ್ಭುತವಾಗಿದೆ. ಸೊ ಎಂಟೈರ್ ನಿಮ್ಮ ನೆಕ್ಸ್ಟ್ ಫ್ಯೂಚರ್ಗೆ ಆಲ್ the best, ಒಳ್ಳೇದಾಗ್ಲಿ ಸರ್. ಆ್ಯಂಡ್ ಹೀರೋ ಸಾಹೇಬ್ರಿಗೆ, ಹೀರೋಯಿನ್ ಅವ್ರಿಗೆ, ಎಲ್ರಿಗೂ ಒಳ್ಳೇದಾಗ್ಲಿ. Thank you so much.
thank you, thank you so much.
Jai Ganesh.
Thank you, thank you.
Bye, ಒಳ್ಳೇದಾಗ್ಲಿ. ಹಾ.
ರಿಂಕು ಮಾ ಮಾತಾಡ್ಲಾ?
ಹಾ, ಮಾತಾಡಿ.
ನಮಸ್ಕಾರ, ಆ, ನಾನು ಅಜಯ್ ಅವ್ರ ಅಮ್ಮ ಮಾತಾಡ್ತಾ ಇರೋದು. movie ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ನನ್ನ ಮಗನ ಹೀರೋ ಮಾಡಬೇಕು ಅಂತ ಏನಿಲ್ಲ, ಅವನು ಈ ಮೂವಿಲಿ ಒಂದು ಕ್ಯಾರೆಕ್ಟರ್ ಅಷ್ಟೇ. ತುಂಬ ಚೆನ್ನಾಗಿ ಮಾಡಿದ್ದಾನೆ. ಇದು ಒಂದು ಎರಡನೇ movie. ಒಳ್ಳೆ ಆ್ಯಕ್ಟರು. ನನಗೆ ತುಂಬ ಖುಷಿ ಆಯಿತು ನನ್ನ ಮಗನ್ನ ಥಿಯೇಟ್ರಲ್ಲಿ ನೋಡಿ, ಭಾಳ ಖುಷಿ ಆಯಿತು. ಇವರು ಮತ್ತೆ ಅವ್ರ ಹೆಸರೇನು, ಇಬ್ರು ಚಂದ ಮಾಡಿ.
ಮೊದಲನೇ ಪಿಕ್ಚರ್ ಮೊದಲನೇ ಪಿಕ್ಚರ್ ಈ ಪಿಕ್ಚರ್ ಏನೇನು?
ಅದರಲ್ಲಿ ತುಂಬ ಎಮೋಷ್ನಲ್ ಇದೆ, ಇದು ಸ್ವಲ್ಪ ಒಂದು ಸಂದೇಶನೂ ಇದೆ. ಕರೋನಾ ಇದ್ರ ಬಗ್ಗೆ ಒಂದು ಸಂದೇಶನೂ ಇದೆ, ಮತ್ತೆ ಕಾಮಿಡಿ ಬೇಸ್ಡ್ ಇದೆ, ಚೆನ್ನಾಗಿದೆ. ಒಟ್ನಲ್ಲಿ ಕನ್ನಡ movie ಚೆನ್ನಾಗಿ ಮಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಈಗ ತಾನೇ ನಾವು not out cinema ನೋಡ್ಕೊಂಡ್ ಬಂದ್ವಿ. ಆ, ನನಗೊಂದು ಸಿನಿಮಾ ತುಂಬಾ ಇಷ್ಟ ಆಯ್ತು. ಯಾಕಂದ್ರೆ ಆ ಕೊನೆಯಲ್ಲಿ ಬಂದ ಒಂದು ಸಾಮಾಜಿಕ ಒಂದು ಸಂದೇಶ ತುಂಬಾ ಇಷ್ಟ ಆಯ್ತು. ಅಂದ್ರೆ ಮನುಷ್ಯನಿಗೆ ಮನುಷ್ಯತ್ವ ಇರಬೇಕು, ದುಡ್ಡಿನ ಆಸೆ ಅಲ್ಲ ಅಂತ. ಅಂಡ್ ನನಗೆ ಕಾಕ್ರೋಚ್ ಸುಧಿ ಸರ್ ತುಂಬಾ ಆಪ್ತರು. ಅಂಡ್ ಇಡೀ ಸಿನಿಮಾನ ಲೈವ್ ಆಗಿ ಇಟ್ಕೊಂಡು ಹೋಗೋದೇ ಅವ್ರ ಕ್ಯಾರೆಕ್ಟರು. ಸರ್, ತುಂಬಾ ಒಳ್ಳೇದಾಗ್ಲಿ. ಅಂಡ್ ಸಿನಿಮಾ ತುಂಬಾ ಚೆನ್ನಾಗಿದೆ. ದಯವಿಟ್ಟು ಬಂದು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಈ ಸಿನಿಮಾ ನೋಡಿ, ಕನ್ನಡ ಸಿನಿಮಾಗಳನ್ನ ಪ್ರೋತ್ಸಾಹಿಸಿ.
ಹಾಯ್, ಸಿನಿಮಾ ತುಂಬ ಚೆನ್ನಾಗಿದೆ. ಅಂದರೆ ನಂಗೆ ತುಂಬ ಇಷ್ಟ ಆಯಿತು. ಎಲ್ಲರೂ ಥಿಯೇಟರ್ಸ್ಗೆ ಬಂದು ಸಿನಿಮಾನ ನೋಡಿ, ಕನ್ನಡ ಸಿನಿಮಾ ಎಲ್ಲರೂ ನೋಡಿ. ಆ್ಯಂಡ್ ಸುದಿ ಸರ್ ಪರ್ಫಾರ್ಮೆನ್ಸ್ ಮತ್ತು ಹೀರೋ ಹೀರೋಯಿನ್ ಎಲ್ಲರೂ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ.
ಅಂಡ್ ಟೆಕ್ನಿಕಲ್ ಆಗೂ ಕೂಡ ತುಂಬಾ ಚೆನ್ನಾಗಿದೆ ಸಿನಿಮಾ. ದಯವಿಟ್ಟು ಯಾರು ಈ ಥಿಯೇ- ಈ ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿ.
ಥಿಯೇಟರ್ಗೆ ಬಂದು ನೋಡಿ.
ಓ ಟಿ ಟಿಲಿ ಬರುತ್ತೆ, ಆಮೇಲೆ ನೋಡೋಣ ಅಂತ ಕಾಯ್ಬೇಡಿ. Thank you.
And ಸರ್ದು ಬೇರೆನೇ ಫಾರ್ಮ್ ನೋಡ್ಬೋದು. ಇಷ್ಟು ದಿನ ವಿಲ್ಲನಿಶ್ ಆಗಿ ನೋಡಿದ್ದೀರಾ, ಇವಾಗ ಕಾಮಿಡಿ.
ಇದರಲ್ಲಿ ಒಂದು ಕಾಮಿಕ್ ಫ್ಲೇವರ್ ಇದೆ ಅವ್ರದ್ದು. ದಯವಿಟ್ಟು ಎಲ್ಲ ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿ.
ಇವತ್ತು ಮೊದಲನೇ ಬಾರಿ ನಾನು ನಮ್ಮ ಸಿನಿಮಾ ನೋಡ್ತಾ ಇರೋದು, ಸಿನಿಮಾ. ಅಂಡ್ ಅಂಬರೀಷ್ ಅವರು ಅವರು ಹೇಳಿರೋ ಕತೆಗಿಂತ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಅಂಡ್ ಬ್ಯಾಕ್ ಗ್ರೌಂಡ್ ಸ್ಕೋರಿಂಗ್ ಕೂಡ ಅಷ್ಟೇ ಚೆನ್ನಾಗಿದೆ. ನಮ್ಮ ಸಿನಿಮಾ ಬಗ್ಗೆ ನಾವು ಜಾಸ್ತಿ ಹೇಳ್ಕೊಂಡ್ರೆ ಸರಿ ಆಗಲ್ಲ, ಬಟ್ ನಂಗೆ ತುಂಬಾ ಇಷ್ಟ ಆಗಿದೆ ನಮ್ಮ ಸಿನಿಮಾ. I think ಆಡಿಯನ್ಸ್ಗೆ ತುಂಬಾ ಇಷ್ಟ ಆಗುತ್ತಂತ. ಸೆಕೆಂಡ್ ಹಾಫ್ ಕೂಡ, ಫಸ್ಟ್ ಹಾಫ್ ಸೆಕೆಂಡ್ ಹಾಫ್ ಎಲ್ಲೂ ಬೋರ್ ಅನ್ಸಲ್ಲ. ಸೊ ಪ್ಲೀಸ್ ಬನ್ನಿ, ನಮ್ಮ ಸಿನಿಮಾ ನೋಡಿ. ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ದುಡ್ಡನ್ನ ವಸೂಲಿ ಮಾಡೋ ಕೆಲಸನೇ ಮಾಡಿದ್ದೀವಿ ನಾವು. ಸೊ ಪ್ಲೀಸ್ ಬನ್ನಿ ಥಿಯೇಟರ್ಸ್ ಅಲ್ಲಿ ಈಗ ನಮ್ಮ ಸಿನಿಮಾ. Thank you.
ಎಲ್ಲರಿಗೂ ನಮಸ್ಕಾರ. ನಾನು ಇಷ್ಟೊಂದು ಶಾರ್ಟ್ ಇಲ್ಲ, ಇವಾಗ ಹೀಲ್ಸ್ ಹಾಕಿ ಬಂದಿದ್ದಾರೆ, ಸೊ ಹಿಂಗ್ ಕಾಣ್ತಾ ಇದ್ದೀನಿ. ಸೊ ಇರ್ಲಿ. ಸೊ ಇವತ್ತು ನಮ್ಮ ಫಿಲಮ್ ಪ್ರೀಮಿಯರ್ ಶೋ ಇತ್ತು, not out ಅಂತ. ನಾನು ಇದೇ ಮೊದಲನೇ ಬಾರಿ ನೋಡಿರೋದು. ಸೊ ಹೀರೋ ಅನ್ನೋಕ್ಕಿಂತ ಇದರಲ್ಲಿ ಒಂದು ನನ್ನೊಂದು ಆ, ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ತುಂಬಾ ಆ, ಮೌಲ್ಯಗಳಿದೆ ಫಿಲಮ್ ಅಲ್ಲಿ. ಸೊ ಏನೊಂದು ಕಾಮಿಡಿ ಆಗಿರ್ಲಿ, ಒಂದು ಸೀರಿಯಸ್ ಕಂಟೆಂಟ್ ಆಗಿರ್ಲಿ, ಆ ravishankar ಸರ್ ಆಕ್ಟಿಂಗು, ಕಾಕ್ರೋಚ್ ಸರ್ದು, ಗೋಪಾಲ್ ಕೃಷ್ಣ ದೇಶಪಾಂಡೆದು, ನಮ್ಮ ಹೀರೋಯಿನ್ ಮ್ಯಾಮ್ದು, ಸೊ ಅದ್ರ ಜೊತೆ ಆ, ಇವರೆಲ್ಲ ವೆಲ್ ವೆಲ್ ನೋನ್ ಫೇಸಸ್ಸು. ಅದರಲ್ಲಿ ನನಗೆ ನಾನು ಒಬ್ಬ ಹೊಸಬ. ಸೊ ಎಲ್ಲೂ ಕೂಡ ಫಿಲಮಲ್ಲಿ ನನಗೆ ಅನಿಸಿಲ್ಲ. ಸೊ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ ಸಿನಿಮಾ. ಸಿನಿಮಾ ಹೇಳ್ದಂಗೆ ಇತ್ತೀ ಇತ್ತೀಚಿನ ದಿನಕ್ಕೆ ಇದು ಆ, ಒಂದು ತಕ್ಕ ಅಪ್ಡೇಟೆಡ್ ಸಿನಿಮಾ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಎಲ್ಲಾರು ಥಿಯೇಟರ್ಗೆ ಬಂದು ಆ, ನಾಳೆ, ಸಾರಿ, ನೈನ್ಟೀನ್ತ್ ಬೆಳಿಗ್ಗೆಯಿಂದ ಥಿಯೇಟರ್ಗೆ ಬಂದು ದಯವಿಟ್ಟು ಆ, ಉಳಿಸಿ ಬೆಳೆಸಿ. Thank you, thank you so much.
Date ಹೇಳಿ ಇವತ್ತು ರಾತ್ರಿ ಅಂದ್ರೆ ಹೆಂಗ್ ಗೊತ್ತಾಗುತ್ತೆ?
ಅದೇ nineteenth February, July nineteenth, so Friday, yeah. So thank you, thank you so much.
Kannada cinema ಮಾಡಿ ಒಳ್ಳೆ ಸಿನಿಮಾ ಮಾಡಿ ಅಂತಾರೆ. ಒಳ್ಳೆ ಸಿನಿಮಾ ಮಾಡಿದೀವಿ. ಜನ ಬಂದು ಥಿಯೇಟ್ರಿಗೆ ಬಂದು ನೋಡಿಲ್ಲ ಅಂತಾರೆ, ಬಂದು ನೋಡಿ. ತುಂಬಾ ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ. ಆಮೇಲೆ ಆರ್ಟಿಸ್ಟ್ಗಳು ಲಕ್ಷಗಟ್ಟಲೆ ದುಡ್ಡು ಕೇಳ್ತಾರೆ, ಪ್ರಮೋಷನ್ಗೆ ಒಬ್ರು ಬರಲ್ಲ. ಕನ್ನಡ ಸಿನಿಮಾ ನಾನು ನಮ್ಮ ಬಾಸ್ ಈಗ ಸಿನಿಮಾ ಮಾಡಬಾರ್ದು ಅಂತ ನಿಲ್ಸ್ಬಿಟ್ಟಿದೀವಿ. ಇದು ಫಸ್ಟ್. ಈಗ ಏನು ಕೇಳಿದ್ರು ಹೇಳಿ, ಕೇಳ್ತೀನಿ.
ಕೇಳಲ್ಲ ಹೇಳಿ.
ravishankar ಸರ್ ಬಂದಿಲ್ಲ. ravishankar ಸಾರು ಟ್ರೈಲರ್ ಲಾಂಚಿಗೆ ಬಂದಿಲ್ಲ, ಸೆಲೆಬ್ರಿಟಿ ಶೋಗೆ ಬಂದಿಲ್ಲ, ಎಲ್ಲಿ ಫೋನ್ ಮಾಡೋದು ಪ್ರಮೋಷನ್ ಬಂದಿಲ್ಲ. ಆಮೇಲೆ ಲಕ್ಷ ಗಟ್ಟಲೆ ದುಡ್ಡು ಕೇಳ್ತಾರೆ. ಇದು ಪ್ರೊಡ್ಯೂಸರ್ ಮಾಡೋದು ಕರ್ಮ ಇದು. ಈಗ
ಎಲ್ರಿಗೂ ನಮಸ್ಕಾರ. ಆ, ಇವಾಗ ತಾನೇ ನಮ್ಮ cinema not out premiere show ನೋಡ್ಕೊಂಡ್ ಬಂದ್ವಿ. ನನಗಂತೂ ಭಾಳ ಎಕ್ಸೈಟ್ಮೆಂಟ್ ಇತ್ತು, ಹೇಗಿದೆ ಸಿನಿಮಾ ಏನು, ಯಾಕಂದ್ರೆ ನಾನು ನೋಡಿರ್ಲಿಲ್ಲ. ಸೊ ಇವತ್ತು ನೋಡಿ ಭಾಳ ಖುಷಿ ಆಯಿತು. ಅದ್ಭುತವಾಗಿ ಬಂದಿದೆ, ಒಳ್ಳೆ ಕಂಟೆಂಟ್ ಸಿನಿಮಾ. ಈಗಿನ ಜನ್ರೇಷನ್ ಅಲ್ಲಿ ಕಂಟೆಂಟ್ ಸಿನಿಮಾ ಬೇಕು, ಕಂಟೆಂಟ್ ಸಿನಿಮಾ ಬೇಕು ಅಂತ ಎಲ್ಲರೂ ಹೇಳ್ತಾ ಇರ್ತಾರೆ. So this one of the best content cinema ನನಗೆ ಅನಿಸು. ಯಾಕಂದ್ರೆ ಈಗಿನ ಜನ್ರೇಷನ್ಗೆ ಏನು ಬೇಕು ಅದು ಪಕ್ಕ ಇದೆ. ಸೊ ಒಳ್ಳೆ ಟ್ವಿಸ್ಟ್ ಇದೆ. ನನಗಂತೂ ನಿಜ I didn't expect interval ಈ ತರ ಇರುತ್ತಾ ಅಂತ. ನಿಜವಾಗ್ಲೂ ಈ ಸಿನಿಮಾ ಎಲ್ರಿಗೂ ಕೂರ್ಸೇ ಕೂರುತ್ತೆ. ಹಂಡ್ರೆಡ್ ಪರ್ಸೆಂಟ್ ನಾನು ಕೊಡ್ತಾ ಇದ್ದೀನಿ, ಹಂಡ್ರೆಡ್ ಪರ್ಸೆಂಟ್ ಕೂರಿಸುತ್ತೆ ಜನಗಳಿಗೆ. ಅಂಡ್ ನನ್ನ ಪಾತ್ರನ ಬಹಳ ಅದ್ಭುತವಾಗಿ ಬಂದಿದೆ. ಕೊಕ್ರೆ ಅನ್ನೋ ಒಂದು ಕ್ಯಾರೆಕ್ಟರ್ ಇಡೀ ಸಿನಿಮಾ ಓವರ್ ಆಲ್ ಕ್ಯಾರಿ ಆಗಿದೆ. And really I'm thankful for Ambareesh sir, ನಮ್ಮ ನಿರ್ದೇಶಕರು, ನನಗೆ ಅವಕಾಶ ಕೊಟ್ಟಿದ್ದಕ್ಕೆ. ಅಂಡ್ ಸ್ಪೆಷಲಿ ನಮ್ಮ ನಿರ್ಮಾಪಕರು ಆ, ರವಿಕುಮಾರ್ ಸರ್, ಇವರೆಲ್ಲರಿಗೂ ನಾನು ಬಹಳ thanks ಹೇಳಕ್ ಇಷ್ಟ ಹೇಳಕ್ ಇಷ್ಟಪಡ್ತೇನೆ. Because ನನಗೆ ಈ ತರ ಅವಕಾಶ ಕೊಟ್ಟು ಅಂಡ್ ಈ ಮಟ್ಟಿಗೆ ಆ, ಆ, ನನಗೆ ಆ, ಒಂದು ಒಳ್ಳೆ ರೆಕಗ್ನೈಸ್ ಮಾಡೋ ಥರ ಒಂದು ಅವಕಾಶ ನೀಡಿದ್ದಾರೆ. So I'm really thankful for that. ಎಲ್ಲರೂ ಅಷ್ಟೇ, ನಮ್ಮ ಎಲ್ಲ ಕನ್ನಡ ಜನತೆಗೆ ಒಂದು ಒಳ್ಳೆ ಕಂಟೆಂಟ್ ಸಿನಿಮಾ ಬಂದಿದೆ. ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಅಂತ ನನ್ನ ಆ, ಕಳಕಳಿಯ ಒಂದು ಪ್ರಾರ್ಥನೆ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you.
Hi, ಎಲ್ಲರಿಗೂ ನಮಸ್ಕಾರ. ಆ, ಈಗ ಅದೇ ಬೇರೆಯವ್ರ ಸಿನಿಮಾ ನೋಡಿದಾಗ ಒಂದಷ್ಟು ಏನೇನೋ ಮಾ- ಮಾತಾಡ್ಬೋದು, ಆ ಕಡೆ ಸೈಡ್ ಕರ್ಕೊಂಡೋಗಿ ಅದ್ರ ಸತ್ಯ ಸುಳ್ಳು ಎಲ್ಲ ಹೇಳ್ಬೋದು. ಅದಕ್ಕೆ ಎಲ್ಲರಿಗೂ ಹೇಳಿದ್ದೆ ಕರ್ಕೊಂಬರಕ್ ಮುಂಚೆನೆ, ಗುರು ಎಲ್ಲ ಕ್ರಿಟಿಸಿಸಮ್ಗೂ ನನ್ನ ಎದೆ ಬಾಗಿಲು ತೆಗೆದಿದೆ, ಸಿನಿಮಾ ನೋಡ್ಕೊಂಡು ಹೋದ್ಮೇಲೆ ಫೋನಲ್ಲಿ ಬೇಕಾದ್ರೂ ಹೇಳಿ, ಇಲ್ಲ ಅನ್ಸಿದ್ ಹೇಳಿ ಅಂತ. ಎಲ್ಲರೂ ಒಳ್ಳೆ ಪ್ರತಿಕ್ರಿಯೆನೆ ಕೊಟ್ಟಿದ್ದಾರೆ. ಇವತ್ತು ನಾವೇ ಮಾತಾಡಿದ್ರೆ ತಪ್ಪಾಗುತ್ತೆ, ಕೆಲಸ ಮಾತಾಡಬೇಕು. ನೀವು ಎಲ್ಲ ನೋಡಿದಿರಿ, ನಾಳೆ ನೀವೇನ್ ಬರೀತೀರೋ ಅದ್ರ ಮೇಲೆ ನಾನು ಡಿಸೈಡ್ ಆಗಿದ್ದೀನಿ. ಒಳ್ಳೇದ್ ಬರೀರಿ, ಕಷ್ಟ ಬಿದ್ದು ಇಷ್ಟ ಬಿದ್ದು ಮಾಡಿದೀವಿ. ನೋಡೋಣ, ನಾಳೆ ರಿಲೀಸ್ ಇದೆ, ನೋಡೋಣ ನಾಳೆ. ಎಸ್ ಮಿಸ್ಟರ್.
ಎಲ್ಲ ಮಾಧ್ಯಮ ಮಿತ್ರರಿಗೂ ಆ, ಆ, ನಮಸ್ಕಾರ, ನಾನು ಅಶ್ವಿನ್ ಹಾಸ್ನ. ಈಗಷ್ಟೇ ಸಿನಿಮಾ ನೋಡಿದ್ದೀರಾ. ನಮ್ಮ ಬೆನ್ನು ನಾವು ತಟ್ಕೊಳಕ್ ನನ್ಗಂತೂ ಇಷ್ಟ ಇಲ್ಲ. ಬಟ್ ಒಳ್ಳೆ ಇಷ್ಟ ಆಗುವಂಥ ಸಿನಿಮಾ ಅಂತೂ ಅಂಬರೀಶ್ ಸರ್ ಕೊಟ್ಟಿದ್ದಾರೆ. ಅಲ್ಲಿ ನಾನೊಂದು ಪಾತ್ರವಾಗಿದ್ದೀನಿ, ಇವ್ರ ಫ್ಯಾನ್ ಆಗೋಗ್ಬಿಟ್ಟೆ ನಾನು. ಸೊ ನನ್ಗಂತೂ ಆನೆಸ್ಟ್ ಆಗಿ ಒಬ್ಬ ಪ್ರೇಕ್ಷಕನಾಗಿ ನೋಡಿದಾಗ ನನ್ಗೆ ಸಿನಿಮಾ ಇಷ್ಟ ಆಯ್ತು. ಇದೇ ತರ ಜನರು ಹಾಗೆ ಆಗುತ್ತೆ, ಯಾಕೆ ನಾನು ಒಬ್ಬ ಪ್ರೇಕ್ಷಕನೇ. ಸೊ ನೋಡೋಣ, ದಯವಿಟ್ಟು ಸುದ್ದಿ ಮುಟ್ಟಿಸಿ ಜಾಸ್ತಿ ಜಾಸ್ತಿ ಸಿನಿಮಾ ಗೆಲ್ಲಿ. ಅಂಬರೀಶ್ ಸರ್ಗೆ ಜೈ.
ನಮಸ್ತೆ. Not out cinema ನಿರ್ದೇಶಕ ನಾನು. ಓವರ್ ಆಲ್ ಸಿನಿಮಾ ಇಲ್ಲಿವರೆಗೂ ಪ್ರೀಮಿಯರ್ ಶೋವರೆಗೂ ಬಂದಿದೆ ಅಂತಂದರೆ ಅದೊಂಥರ ಖುಷಿ ವಿಚಾರ. ಯಾಕಂದರೆ ಸಿನಿಮಾನ ನೋಡಿ ಎಲ್ಲ ಮಾಧ್ಯಮ ಆ, ಮಿತ್ರರಾಗಿರ್ಬೋದು ಅಥವಾ ಸ್ನೇಹಿತರಾಗಿರ್ಬೋದು ಅಥವಾ ಸಿನಿಮಾ ರಂಗದ ಹಿರಿಯರು ಕೂಡ ಈಗ ಬಂದು ಸಿನಿಮಾ ಬಗ್ಗೆ ಮಾತಾಡಿದ್ರು. ಒಂದು ಕಂಟೆಂಟ್ ಸಿನಿಮಾ ಅಂತ ನಾನು ಏನು ಶುರು ಮಾಡಿದ್ನೋ ಕತೆ, ಆ ಕಂಟೆಂಟ್ ಸಿನಿಮಾ ಇವತ್ತು ಆ, ತೆರೆ ಮೇಲೆ ಬಂದಿದೆ. ನಿಜವಾಗ್ಲೂ ಒಂದು ಖುಷಿ ವಿಚಾರ ಏನಂತಂದ್ರೆ, ಚಿತ್ರರಂಗದ ಆ, ಅಂದ್ರೆ ಆ, ಸ್ವಲ್ಪ ಹಿರಿಯರು ಬಂದು ನನಗೆ ಹೇಳಿದಾಗ ಕಂಟೆಂಟ್ ಸಿನಿಮಾಗಳು ಕನ್ನಡದಲ್ಲಿ ಬರ್ತಾ ಇಲ್ಲ, ಒಂದು ಒಳ್ಳೆ ಪ್ರಯತ್ನ ಮಾಡಿದ್ಯಾ. ಆಮೇಲೆ ಸಿನಿಮಾ ಓವರ್ ಆಲ್ ನಾನು ಏನು ಫಸ್ಟು ಆಮೇಲೆ ಈ ಸಿನಿಮಾದ ಒಂದು ಭರವಸೆ ಕೊಟ್ಟಿದೆ, first half cinema free, second half ಸಿನಿಮಾಗೆ ಟಿಕೆಟ್ ತಗೋಬೇಕಂತ. ಅದನ್ನ ನೋಡಬೇಕು ಅಂತಾನೆ ನಾನು ಪ್ರೀಮಿಯರ್ ಶೋ ಆ್ಯಕ್ಚುಲಿ ಮಾಡಿದ್ದು. ಒಂದು ಫಸ್ಟ್ ಹಾಫ್ ಸಿನಿಮಾ ಆದಮೇಲೆ ನಾವೇ ಅಂದರೆ ಇಡೀ ಟೀಮ್ ನಾವು ಅಬ್ಸರ್ವ್ ಮಾಡ್ತಾ ಇದ್ವಿ, ಯಾರಾದ್ರೂ ಹೋಗ್ತಾರಾ ಅಥವಾ ಏನಾಯ್ತು ಅನ್ನೋದನ್ನ ರಿವ್ಯೂ ಕೂಡ ಕೇಳ್ತಾ ಇದ್ವಿ. ಬಟ್ ಯಾ ಎಷ್ಟು ಜನ ಫಸ್ಟ್ ಹಾಫ್ ಅಲ್ಲಿ ಕೂತಿದ್ರು ಅಷ್ಟು ಜನ ಮತ್ತೆ ಸೆಕೆಂಡ್ ಹಾಫ್ ಅಲ್ಲಿ ಕೂತಿದ್ರು. ಫಸ್ಟ್ ಹಾಫ್ ರಿವ್ಯೂ ಕೂಡ ತಗೊಂಡಿದ್ವಿ, ಅಂದ್ರೆ ಏನ್ ಅನಿಸ್ತು ಅಂತ. ಆ ರಿವ್ಯೂ ಕೂಡ ಆಕ್ಚುಲಿ ಸೋಷಿಯಲ್ ಮೀಡಿಯಾಲಿ ಈಗ ನಾವು ಶೇರ್ ಮಾಡ್ತೀವಿ. ಅಂದ್ರೆ ಫಸ್ಟ್ ಹಾಫ್ ಏನ್ ಅನಿಸ್ತು, ಯಾ ಈ ಆಫರ್ ವರ್ಕ್ ಆಗುತ್ತಾ, ಜನ ಇಷ್ಟಪಡ್ತಾರಾ ಅನ್ನೋದನ್ನು ಕೂಡ ರಿವ್ಯೂ ಇದೆ. ಅಂದ್ರೆ ಜೆನ್ಯೂನ್ ರಿವ್ಯೂ ತಗೊಂಡಿದೀವಿ. ಅವರ ಒಪಿನಿಯನ್ ಕೂಡ ನಾವು ಸೋಷಿಯಲ್ ಮೀಡಿಯಾಲಿ ಈಗ ಆ, ಆ, ಕೊಡ್ತೀವಿ. ಆ ಒಂದು ಭರವಸೆ ಖಂಡಿತವಾಗ್ಲೂ ಈಡೇರಿದೆ. ಏನಕ್ಕೆ ಅಂದ್ರೆ ಫಸ್ಟ್ ಹಾಫ್ ಸಿನಿಮಾ ನೋಡಿದ್ರೆ hundred percent second half cinema ನೋಡ್ಲೇಬೇಕು. ಮತ್ತೆ ಕ್ಲೈಮ್ಯಾಕ್ಸ್ ಬಗ್ಗೆ ತುಂಬಾ ಮೆಚ್ಚುಗೆ ಇದೆ. ಇದಕ್ಕೆಲ್ಲ ಈ ಒಂದು ಅಂದ್ರೆ ಏನ್ ಮಾಡಿದೀವೋ ಈ ಒಂದು ಅಂದ್ರೆ ಸ್ಕೀಮ್ ಆಗಿರ್ಬೋದು ಅಥವಾ ಸಿನಿಮಾ ಆಗಿರ್ಬೋದು, ಇದಕ್ಕೆಲ್ಲ ಮೂಲ ಕಾರಣ ನಮ್ಮ ಪ್ರೊಡಕ್ಷನ್ ಹೌಸ್ ರಾಷ್ಟ್ರಕೂಟ ಪಿಕ್ಚರ್ಸ್. ಈ ಸಂಸ್ಥೆ ಏನಿದೆಯಲ್ಲ, ಈ ಸಂಸ್ಥೆ ಕಂಟೆಂಟ್ ಸಿನಿಮಾಗಳು ಒಂದು ಹೊಸ ಪ್ರತಿಭೆಗಳನ್ನ ಹುಟ್ಟುಹಾಕುವಂತ ಸಂಸ್ಥೆ. ಯಾಕಂದ್ರೆ ಕಿಸ್ ಸಿನಿಮಾಯಿಂದ ಒಂದು ದೊಡ್ಡ ಪ್ರತಿಭೆನ ಅಂದ್ರೆ ಇಂಡಸ್ಟ್ರಿಗೆ ಹೇಗೆ ಪರಿಚಯ ಮಾಡಿಸಿದ್ರು, ಹಾಗೇನೆ ಪ್ರತಿ ಸಿನಿಮಾಲ್ಲೂ ಕೂಡ ಹೊಸ ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಡುವಂತ ಒಂದು ದೊಡ್ಡ ಸಂಸ್ಥೆ ಇದು. ರವಿಕುಮಾರ್ ಸರ್ ಆಗಿರ್ಬೋದು, ಸಂಶೋಧನ್ ಸರ್ ಆಗಿರ್ಬೋದು, ಇವರ ಇಬ್ಬರ ಒಂದು ಆ ಶ್ರಮ ಏನಿದೆಯಲ್ಲ ಆ ಸಂಸ್ಥೆ ಕಟ್ಟೋದಕ್ಕೆ, ಆ ಸಂಸ್ಥೆಯ ಒಂದು ಪ್ರತಿಫಲನೆ ಇವತ್ತು not out ನಮ್ಮ ತೆರೆ ಮೇಲೆ ಬರೋದಕ್ಕೆ ಕಾರಣ. ಏನೇ ಈ ಮೆಚ್ಚುಗೆ ಅಥವಾ ಹೊಗಳಿಕೆ ಈ ಸಿನಿಮಾ ಮೇ ಬೆಂಬಲಕ್ಕೆ ಏನೇ ನಿಂತರೂ ಕೂಡ ಅದಕ್ಕೆಲ್ಲ ಕಾರಣ ರವಿ ಸರು ಮತ್ತೆ ಸಂಶೋಧನ್ ಸರು. ಹಾಗೆ ಈ ಆ, ಇದ್ರ ಜೊತೆ ನಮ್ಮ ಟೆಕ್ನಿಷಿಯನ್ಸ್ ಓವರ್ ಆಲ್ ಈ ಸಿನಿಮಾಗೆ ಪ್ರತಿಯೊಬ್ಬ ಟೆಕ್ನಿಷಿಯನ್ಸು ಕೂಡ ಆ, ಅವರ ಶ್ರಮವನ್ನ ಎಫರ್ಟ್ ಅನ್ನ ಹಾಕಿದ್ದಾರೆ. ಆ, ಎಲ್ರಿಗೂ ಕೂಡ ಸಿನಿಮಾದ ರಿಸಲ್ಟ್ ನಾವು ಇಲ್ಲಿ ಮಾತಾಡಿದ್ರೆ ಆಗಲ್ಲ, ಜನ ಥಿಯೇಟರ್ಗೆ ಬರಬೇಕು. ಆಕ್ಚುಲಿ ಎಷ್ಟೋ ಸರಿ ಪ್ರೀ ಪ್ರೀಮಿಯರ್ ಶೋ ಪ್ರೀಮಿಯರ್ ಶೋ ಸಾರಿ ಪ್ರೀಮಿಯರ್ ಶೋಗಳಲ್ಲಿ ಡೈರೆಕ್ಟರ್ಗಳು ಮಾತಾಡ್ತಾರೆ, ಸೆಲೆಬ್ರಿಟಿಗಳು ಮಾತಾಡ್ತಾರೆ, ಮೀಡಿಯಾದವರು ಮಾತಾಡ್ತಾರೆ, ಎಲ್ಲರೂ ಮಾತಾಡ್ತಾರೆ. ಆದ್ರೆ ಥಿಯೇಟರ್ಗೆ ಮಾತ್ರ ಜನ ಬರಲ್ಲ.
ನಾವ್ ಈಗ ಎಷ್ಟೇ ಹೊಗಳ್ಬೋದು ನಮ್ಮ ಸಿನಿಮಾನ, ಬಟ್ ಜನ ಬಂದು ಯಾವಾಗ ಸಿನಿಮಾ ನೋಡ್ತಾರೋ ಅವಾಗ ಸ್ಕ್ರೀನ್ಸ್ ಉಳಿಯುತ್ತೆ, ಸಿಂಗಲ್ ಥಿಯೇಟರ್ಸ್ ಉಳಿಯುತ್ತೆ. ಸಿಂಗಲ್ ಥಿಯೇಟರ್ ಉಳಿಲಿಲ್ಲ ಅಂತಂದ್ರೆ ಚಿತ್ರರಂಗ ಉಳಿಯೋಕೆ ಸಾಧ್ಯನೇ ಇಲ್ಲ. ಏನಕ್ಕೆ ಅಂದ್ರೆ ಮಲ್ಟಿಪ್ಲೆಕ್ಸ್ಗಳಲ್ಲಿ ಅನ್ಯ ಭಾಷೆಗಳು ಪರಭಾಷೆಗಳು ದರ್ಬಾರ್ ನಡೆಸೋ ತಡವೆ ನಮ್ಗೆ ಎಲ್ಲಿ ಸಿಗುತ್ತೆ ಸ್ಕ್ರೀನ್ಸ್ ಇಲ್ಲಿ? ನಾನು ಇವತ್ತು ನನ್ನ ಬುಕ್ ಮೈ ಶೋ ಓಪನ್ ಮಾಡಿದಾಗ ನನ್ನ ಹತ್ರ ಇರೋದು ಬರೀ ಒಂದು ಹತ್ತು ಹದಿನೈದು ಥಿಯೇಟರ್ಸ್ ಇದೆ, ಸ್ಕ್ರೀನ್ಸ್ ಇದೆ. ಸಿಂಗಲ್ ಸ್ಕ್ರೀನ್ಸ್ ಅಲ್ಲಿ ನಾನು ಸಿನಿಮಾ ಹಾಕ್ಬೇಕಾದ್ರೆ ರೆಂಟ್ ಕೇಳ್ತಾರೆ. ಇಂಥ ಸ್ಥಿತಿಯಲ್ಲೂ ಕೂಡ ಥಿಯೇಟರ್ ಮಾಲೀಕರು, ಯಾಕಂದ್ರೆ ಅವರು ಕೂಡ ಅವ್ರ ಪರಿಸ್ಥಿತಿನ ಅವರು ನಮಗೆ ವ್ಯಕ್ತಪಡಿಸ್ತಾರೆ, ಇಲ್ಲ ನಮ್ಗೆ ರೆಂಟ್ ಬೇಕು, ಇದ್ ಬೇಕು ಅಂತ. ಈಗ ಒಳ್ಳೆ ಸಿನಿಮಾ ಬಂದಿದೆ, ಚಿತ್ರರಂಗ ಕೂಡ ಸಪೋರ್ಟ್ ಮಾಡಬೇಕು, ಮಾ ಚಿತ್ರ ಚಿತ್ರಮಂದಿರ ಮಾಲೀಕರು ಕೂಡ ಸಪೋರ್ಟ್ ಮಾಡಬೇಕು. ಯಾಕಂದ್ರೆ ನಿರ್ಮಾಪಕರು ಒಂದು ವರ್ಷದ ಬಂಡವಾಳ ಹೂಡಿರ್ತಾರೆ, ಅದರ ರಿಟರ್ನ್ ಬರಬೇಕು. ಯಾಕಂದ್ರೆ ಒಳ್ಳೆ ಸಿನಿಮಾಗಳು ಕನ್ನಡಕ್ಕೆ ಬರಬೇಕು ಅಂದ್ರೆ ಫಸ್ಟ್ ಗ್ರೂಪ್ ವರ್ಕ್, ಅದು ಟೀಮ್ ವರ್ಕ್ ವರ್ಕ್ ಮಾಡಬೇಕು. ಬರೀ ಸಿನಿಮಾ ಮಾಡೋದಕ್ಕೆ ಟೀಮ್ ವರ್ಕ್ ಅಲ್ಲ, ಚಿತ್ರರಂಗ ಉಳಿಯೋದಕ್ಕೂ ಕೂಡ ಟೀಮ್ ವರ್ಕ್ ಬೇಕು. ಅದು ವಿತರಕರಾಗಿರ್ಬೋದು, ಪ್ರೊಡ್ಯೂಸರ್ಸ್ ಆಗಿರ್ಬೋದು, ಎಕ್ಸಿಬಿಟರ್ಸ್, ಡಿಸ್ಟ್ರಿಬ್ಯೂಟರ್ಸ್ ಎಲ್ಲರೂ ಕೂಡ ಯೂನಿಟಿಯಿಂದ ಕೆಲಸ ಮಾಡಿದ್ರೇನೆ ಸಿನಿಮಾ ರಂಗ ಉಳಿಯೋದು. ಇಲ್ಲ ಥಿಯೇಟರ್ ಉಳಿಸೋದಕ್ಕೆ ದೇವರಾಣೆ ಯಾರಿಂದಲೂ ಕೂಡ ಒಬ್ಬರಿಂದ ಒಂದು ಹೋರಾಟದಿಂದ ಅಥವಾ ಒಂದು ಸಿನಿಮಾಯಿಂದ, ಒಬ್ಬ ನಿರ್ದೇಶಕನಿಂದ, ಒಬ್ಬ ಪ್ರೊಡ್ಯೂಸರ್ ಇಂದ ಸಾಧ್ಯನೇ ಇಲ್ಲ. ಇದು ಯೂನಿಟಿ ವರ್ಕು ಒಂದು ಚಿತ್ರರಂಗ ಉಳಿಯೋದಕ್ಕೆ ಸಾಧ್ಯ ಆಗೋದು. ಆ ಆ ಉಳಿವು ಅಳಿವಿನ ಪ್ರಶ್ನೆಯ ಮಧ್ಯೆ ಇವತ್ತು ನಮ್ಮ ಚಿತ್ರಗಳು ಬಂದು ಚಿತ್ರಮಂದಿರದಲ್ಲಿ ಆ, ಒಂದು ಕಂಗಾಲಾಗಿ ನಿಂತ್ಬಿಟ್ಟಿದೆ. ದಯವಿಟ್ಟು ಕನ್ನಡ ಸಿನಿಮಾಗಳನ್ನ ಥಿಯೇಟ್ರಲ್ಲಿ ಬಂದು ನೋಡಿ. ನಿಮ್ಗೆ ಇಷ್ಟ ಆಗ್ಲಿಲ್ವಾ ಡೈರೆಕ್ಟ್ ಆಗಿ ರಿವ್ಯೂ ಹಾಕಿ. ನನ್ನ ಸಿನಿಮಾನ ನಾನು ಓಪನ್ ಆಗಿ ನಾನು ಹೇಳ್ತಾ ಇದೀನಲ್ಲ, not out ಸಿನಿಮಾಗೆ ಬನ್ನಿ, ನಿಮ್ಗೆ ಏನ್ ಅನ್ಸುತ್ತೋ ಫಸ್ಟ್ ಹಾಫ್ ಅಲ್ಲೂ ರಿವ್ಯೂ ಹಾಕಿ, ಸೆಕೆಂಡ್ ಹಾಫ್ ಅಲ್ಲೂ ರಿವ್ಯೂ ಹಾಕಿ. ಆ ಸಿನಿಮಾ ನಿಮ್ಗೆ ಇಷ್ಟ ಆಗ್ಲಿಲ್ಲ ಅಂತಂದ್ರೆ ಓಪನ್ ಆಗಿ ನೀವು ಏನ್ ಬೇಕಾದ್ರೂ ಸ್ಟೇಟ್ಮೆಂಟ್ ಕೊಡಿ. ಇದು ನನ್ನ ಓಪನ್ ಚಾಲೆಂಜು. ಓಪನ್ ಚಾಲೆಂಜ್ ಅನ್ನೋದಕ್ಕಿಂತ ಒಂದು ನೋವಿನ ನುಡಿ ಸರ್. ಒಂದು ವರ್ಷ ಕಾದಿರೋದಕ್ಕೆ ಒಂದು ಪ್ರತಿಫಲ ಇದು.
ಒಂದು ಹೇಳಿದ್ರಿ ಶೋನ ಆಫ್ ಟಿಕೆಟ್ ಅದ್ರದ್ದೇನು ಕ್ಲಿಯರ್ ಮಾಡಿ.
ಶೋದ್ ಹೇಳಿ.
ಯಾ ಇದು ಆಫ್ ಟಿಕೆಟ್ ನಾ ಏನ್ ಕಾನ್ಸೆಪ್ಟ್ ಮಾಡಿದ್ನೋ ಹಂಡ್ರೆಡ್ ಪರ್ಸೆಂಟ್ ಅದು ಎಕ್ಸಿಕ್ಯೂಟ್ ಆಗುತ್ತೆ. ಆ, ನಾಳೆ ಶುಕ್ರವಾರ ಸೆಲೆಕ್ಟಿವ್ ಥಿಯೇಟರ್ಸ್ ಅಲ್ಲಿ ಆಲ್ರೆಡಿ ಒಂದು ಅಡ್ವರ್ಟೈಸ್ಮೆಂಟ್ ನಾನು ಆಲ್ರೆಡಿ ಸೋಷಿಯಲ್ ಮೀಡಿಯಲ್ಲಿ ಬಿಟ್ಟಿದ್ದೀನಿ. ಆ, ಕೆಲವೊಂದು ಸಿಂಗಲ್ ಸ್ಕ್ರೀನ್ಸ್ ಅಲ್ಲಿ ಅದನ್ನ ಎಕ್ಸಿಕ್ಯೂಟ್ ಮಾಡಿದೀವಿ. ಪ್ರಸನ್ನ ಥಿಯೇಟ್ರು ಏನ್ ನಮ್ಮ ಮೇನ್ ಥಿಯೇಟರ್ ಬೆಂಗಳೂರಲ್ಲಿ ನಮ್ಗೆ ಸಿಕ್ಕಿರೋದು ಮೇನ್ ಥಿಯೇಟರ್ ಪ್ರಸನ್ನ ಥಿಯೇಟ್ರು. ಆ ಥಿಯೇಟರ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಶುಕ್ರವಾರ ಪೂರ್ತಿ ಏನ್ ನಮ್ದು ಮೂರ್ ಶೋ ಮತ್ತೆ ನಾಲ್ಕು ಶೋ ಏನಿದೆಯಲ್ಲ ಆ ಶೋ ಫುಲ್ಲು ಕೂಡ ಪೂರ್ತಿ ಫಸ್ಟ್ ಹಾಫ್ ಫ್ರೀ ಇರುತ್ತೆ, ಸೆಕೆಂಡ್ ಹಾಫ್ ಟಿಕೆಟ್ ತಗೋಬೇಕಾಗುತ್ತೆ.
ಪೂರ್ತಿ ವಿವರ.
ಸೆಕೆಂಡ್ ಹಾಫ್ ಇಂಟ್ರೆಸ್ಟ್ ಅನ್ಸ್ತು ಸಿನಿಮಾ ನೋಡ್ಬೇಕು ಅಂತ ನಾವು ಏನು ಅನೌನ್ಸ್ ಮಾಡಿದ್ವಿ ಖಂಡಿತವಾಗ್ಲೂ ಅದು ಇ- ಇರುತ್ತೆ. ಆಮೇಲೆ ರಾಜ್ಯದ ಹಲವಾರು ಹಲವಾರು ಥಿಯೇಟರ್ಗಳನ್ನ ನಾವು ಆಲ್ರೆಡಿ ಫೈಂಡ್ ಔಟ್ ಮಾಡಿದೀವಿ, ಮತ್ತೆ ಅವು ಕೂಡ ಅಲ್ಲಿ ಎಕ್ಸಿಕ್ಯೂಟ್ ಮಾಡೋದಕ್ಕೂ ಕೂಡ ಪ್ಲಾನ್ ಮಾಡಿದೀವಿ. ಅದು ಹಂಡ್ರೆಡ್ ಪರ್ಸೆಂಟ್ ನಾವು ಕೊಟ್ಟ ಭರವಸೆಯಂತೆ ಆ ಆ ಒಂದು ಪ್ಲಾನ್ ನ ಎಕ್ಸಿಕ್ಯೂಟ್ ಮಾಡ್ತಾ ಇದೀವಿ ನಾಳೆ.
ಡೈಲಿ ಡೈಲಿ ಇರುತ್ತಾ, ಒಂದಿನ ಮಾತ್ರ ನಾಳೆ?
ನಮಸ್ಕಾರ, ನಾನು ನನ್ನ ಹೆಸರು ಶಂಶುದ್ದೀನ್, ಪ್ರೊಡ್ಯೂಸರು.
ನಮ್ಮ ನಿರ್ಮಾಪಕರು ಮಾತಾಡ್ತಾರೆ.
ರಾಷ್ಟ್ರಕೂಟ ಪಿಕ್ಚರ್ಸ್ ಅಲ್ಲಿ ಮೂರನೇ ಸಿನಿಮಾ ನಮ್ಮದು. ಫಸ್ಟ್ ಸಿನಿಮಾ ಕಿಸ್ಸು, ಒಂದು ಆರು ತಿಂಗಳಿಂದ ಪುರುಷೋತ್ತಮನ ಪ್ರಸಂಗ ಅಂತ ಎರಡನೇ ಸಿನಿಮಾ ಮಾಡಿದ್ವಿ. ಇದು not out. ಈ not out cinema ಅಲ್ಲಿ ಮೂರು ಇಂಪಾರ್ಟೆಂಟ್ ವಿಷಯ ಇದೆ. ನಂಬರ್ ಒನ್ನು, ಆಟ ಎಲ್ಲಾರು ನೋಡಿದೀರಾ, ಆಡು ಕುರಿ ಆಟ. ಈ ಆಟ ಎಲ್ಲಾರು ಮರ್ತೋಗಿದ್ದಾರೆ, ಅದು ಎಲ್ಲಾರ್ಗೂ ಒಂದು ಹೊಸ ಪರಿಚಯ ಆಗುತ್ತೆ. ಎರಡನೇದು, ನಮ್ ಎಲ್ಲಾರು ಮೂರ್ ನಾಮನ ಕೇಳಿಸ್ಕೊಂಡಿದ್ದೀರಾ. ನಮ್ ಡೈರೆಕ್ಟರ್ ನನಗೆ ಈ ಪಿಕ್ಚರ್ ಅಲ್ಲಿ ನಾಲ್ಕು ನಾಮ ಹಾಕಿದ್ದಾರೆ. ಪಿಕ್ಚರ್ ನೋಡಿರೋರ್ಗೆ ಗೊತ್ತಾಗತ್ತೆ ನಾಲ್ಕು ನಾಮ ಏನು ಅಂತ. ನೋಡ್ಬಿಟ್ಟು ಅದನ್ನ ಸ್ವಲ್ಪ ಎಲ್ಲಾರ್ಗು ಆ, ಗೊತ್ತಾಗೋ ತರ ಮಾಡಿ. ಮೋಸ್ಟ್ ಇಂಪಾರ್ಟೆಂಟು ಇವಾಗ ನೋಡ್ಬೇಕಿರೋದು ಆಡಿಯನ್ಸು. ನನಗೆ ಮೂರು ನಾಮ ಹಾಕ್ತಾರೋ ನಾಲ್ಕು ನಾಮ ಹಾಕ್ತಾರೋ ಗೊತ್ತಿಲ್ಲ. ತುಂಬಾ ಸಿನಿಮಾ ಒಳ್ಳೆ ಪ್ರೀತಿಯಿಂದ ಮಾಡಿದೀವಿ, ಎಲ್ಲರೂ ಬಂದು ನೋಡಿ. ಹತ್ತು ಥಿಯೇಟ್ರಲ್ಲಿ ತುಂಬಾ ಕಷ್ಟಪಟ್ಟು ಶ್ರಮ ಪಟ್ಟು ನಾವು ಹೇಳಿದ concept first half free, second half ಅಲ್ಲಿ ಬಂದು ನೋಡ್ಬೋದು ಅಂತ ಅಂದ್ಬಿಟ್ಟು ಸದ್ಯಕ್ಕೆ ನಮ್ಮ ಡಿಸ್ಟ್ರಿಬ್ಯೂಷನ್ ಇಂದ ಕನ್ಫರ್ಮೇಶನ್ ಸಿಕ್ಕಿದೆ. ನಾಳೆ ಎಲ್ಲ ಲಿಸ್ಟು ಥಿಯೇಟ್ರಲ್ಲಿ ಬರುತ್ತೆ, ದಯವಿಟ್ಟು ನಾಳೆ ಬಂದು ನೋಡಿ. Thank you.